ಎಲ್ರಿಗೂ ನಮಸ್ತೆ. ಒಂದೂರಲ್ಲಿ ಒಬ್ಬ ರೈತನಿದ್ದ. ಅವನು ಒಂದು ಒಂದು ಹತ್ತಾರು ಹಸುಗಳನ್ನ ಸಾಕಿದ್ದ. ಸೊ ಹಾಲು, ಮೊಸರು, ಬೆಣ್ಣೆ ವ್ಯಾಪಾರ ಎಲ್ಲ ಮಾಡ್ತಾ ಇದ್ದ. ಅದೇ ಊರಲ್ಲೇ ಒಬ್ಬ ಬೇಕರಿಯವನಿದ್ದ. ಸೊ ಅವರಿಬ್ಬರದ್ದು ಒಂದು ದಿನನಿತ್ಯದೊಂದು ವ್ಯಾಪಾರ ನಡೀತಾ ಇತ್ತು. ಏನಪ್ಪಾ ಅದು ಅಂದ್ರೆ, ಈ ರೈತ ಆ ಬೇಕರಿಯವನಿಗೆ ಪ್ರತಿದಿನ ಒಂದು ಪೌಂಡ್ ಬೆಣ್ಣೆಯನ್ನ ಮಾರ್ತಾ ಇದ್ದ. ಒಂದು ದಿನ ಬೇಕರಿಯವನಿಗೆ ಏನನ್ಸ್ತು, ಇವನು ಸರಿಯಾದ ಪ್ರಮಾಣ ತಂದು ಕೊಡ್ತಿದ್ದಾನ ದಿನವೂ, ಒಂದ್ಸರಿ ಪರೀಕ್ಷೆ ಮಾಡಿ ನೋಡೋಣ ಅಂತ ಅವನ ತಲೆಯಲ್ಲಿ ಬಂತು. ಸರಿ, ಅವನೇನ್ ಮಾಡ್ದ, ತೂಕ ಮಾಡ್ದ. ತೂಕ ಮಾಡಿ ನೋಡ್ದ, ಅದು ಅಷ್ಟು ಇರ್ಲಿಲ್ಲ, ಸ್ವಲ್ಪ ಕಡಿಮೆ ಇತ್ತು. ಒಂದು ಪೌಂಡ್ಗೆ ಸ್ವಲ್ಪ ಕಡಿಮೆ ಇತ್ತು. ಆವಾಗ ಅವನ್ಗ ಕೋಪ ಬಂದ್ಬಿಡ್ತು. ಯಾರಿಗೆ? ಬೇಕರಿಯವನ್ಗೆ ಕೋಪ ಬಂದ್ಬಿಡ್ತು. ಅವನೇನ್ ಮಾಡ್ದ, ರೈತನ್ನ ಕೋರ್ಟ್ಗೆ ಹೇಳ್ದ. ಸರಿ ನಡಿ, ನಾವು ಕೋರ್ಟ್ಗೆ ಹೋಗೋಣ ಅಂತ, ನೀನ್ ಮಾಡ್ತಿರೋದು ಮೋಸ ಅಂತ. ಸೊ ಕೋರ್ಟ್ಗೆ ಹೋದ್ರು. ಅಲ್ಲಿ ಜಡ್ಜ್ ಸಾಹೇಬ್ರು ಕೇಳಿದ್ರು ರೈತನಿಗೆ, ನೀವು ಬೆಣ್ಣೆನ ಹೆಂಗೆ ತೂಕ ಮಾಡ್ತೀರಾ? ಆವಾಗ ರೈತ ಹೇಳ್ದ, your honour, ನೋಡಿ, ನಾನು ಹಳಬ, ನನ್ನ ಹತ್ರ ತಕ್ಕಡಿ ಇದೆ, ಆದ್ರೆ ಸರಿಯಾದ ತೂಕ ಇಲ್ಲ ಅದಕ್ಕೆ ಹಾಕೋಕೆ, ಬಟ್ ತಕ್ಕಡಿ ಇದೆ ಅಂತ ಹೇಳ್ದ. ಇವಾಗ ಜಡ್ಜ್ ಸಾಹೇಬ್ರಿಗೆ ಆಶ್ಚರ್ಯ ಆಗೋಯ್ತು, ಕುತೂಹಲವೂ ಬಂತು. ಸೊ ಜಡ್ಜ್ ಸಾಹೇಬ್ರು ಏನ್ ಕೇಳಿದ್ರು, ಮುಂದೆ ಏನಾಗತ್ತೆ ನೋಡಿ, ಕಥೆನ ಪೂರ್ತಿಯಾಗಿ ಕೇಳಿ. ಅಲ್ಲಪ್ಪ, ಮತ್ತೆ ನೀವು ಆ ಬೆಣ್ಣೆನ ಹೆಂಗೆ ತೂಕ ಮಾಡ್ತೀರಾ ಅಂತ ಕೇಳಿದ್ರು. ಇವಾಗ ರೈತ ಹೇಳ್ದ, your honour, ನೋಡಿ, ಈ ಬೇಕರಿಯವನು ನನ್ನ ಹತ್ರ ಪ್ರತಿದಿನ ಬೆಣ್ಣೆ ತಗೊಳ್ಳೋಕ್ಕೂ ಮೊದಲು, ಸುಮಾರು ತುಂಬಾ ತುಂಬಾ ಮೊದಲು ನಾನು ಅವನ ಹತ್ರ ಒಂದು ಪೌಂಡ್ ಬ್ರೆಡ್ ತಗೊಳ್ತಾ ಬರ್ತಿದ್ದೇನೆ. ಸೊ ಪ್ರತಿದಿನ ಈ ಬೇಕರಿಯವನು ಒಂದು ಪೌಂಡ್ ಬ್ರೆಡ್ ನನಗೆ ತಂದು ಕೊಡ್ತಾನೆ. ನಾನು ಅದನ್ನ ಆ ತಕ್ಕಡಿಯಲ್ಲಿ ಹಾಕಿ ಅದರ ಸಮ ಪ್ರಮಾಣಕ್ಕೆ ಬೆಣ್ಣೆಯನ್ನ ಕೊಡ್ತಾ ಬರ್ತಾ ಇದ್ದೀನಿ ಅಂತ ಹೇಳ್ತಾನೆ ರೈತ. ನೋಡಿ, ಫೇರ್ ಅಂಡ್ ಸ್ಕ್ವೇರ್, ರೈತ ಆನೆಸ್ಟ್ ಆಗಿದ್ದಾನೆ ಅಲ್ವಾ? ಅವಾಗ ರೈತ ಹೇಳ್ತಾನೆ, ಸೊ ಇಲ್ಲಿ ಯಾರನ್ನಾದ್ರೂ ದೂಷಿಸ್ಬೇಕು ಅಂದ್ರೆ ಅದು ಬೇಕರಿಯವನೇ ಅಲ್ವಾ ಅಂತ ಜಡ್ಜ್ ಸಾಹೇಬ್ರಿಗೆ ಹೇಳ್ದ. ಸೊ ನೋಡಿ, ರೈತ ಇಲ್ಲಿ ಎಷ್ಟು ಸಾಚಾದಿಂದ ಹೇಳ್ದ, ಅವನ ಒಂದು ಪ್ರಾಮಾಣಿಕತೆಗೆ ನ್ಯಾಯ ಸಿಕ್ತು. ಇದು ಕತೆ ಆಯ್ತಾ? ಹಾಗೆ ಯಾವತ್ತಿಗಾದ್ರೂ ನಾವು ಪ್ರಾಮಾಣಿಕರಾದ್ರೆ ಅದು ಒಳ್ಳೇದೇ ಅಲ್ವಾ ನಮ್ಗೇನೆ. ಇದ್ರ ಅರ್ಥ ಏನಂದ್ರೆ, ನೋಡಿ, ನಾವ್ ಏನ್ ಕೊಡ್ತೀವಿ ಅದೇ ನಮಗ್ ವಾಪಸ್ ಬರುತ್ತೆ. ಯಾರೇ ಇರಬಹುದು, ನಾವು ಜಗತ್ ಏನ್ ಕೊಡ್ತೀವಿ ಅದು ಎಲ್ಲಾ ಕಡೆ ತಿರ್ಗಾಡ್ಕೊಂಡು ಸುತ್ತಾಡ್ಕೊಂಡು ತಿರ್ಗಾ ವಾಪಸ್ ನಮ್ಗೆ ಬರುತ್ತೆ. ಸೊ ಅದು ಪ್ರೀತಿ ಆಗಿರಬಹುದು, ವಿಶ್ವಾಸ ಆಗಿರಬಹುದು, ಒಳ್ಳೆತನ ಆಗಿರಬಹುದು, ಸಹಾಯ ಆಗಿರ್ಬಹುದು, ಏನೇ ಒಳ್ಳೇದಿದ್ರೆ ನಾವು ಯಾರಿಗೆ ಆಯ್ತು ಏನ್ ಕೊಡ್ತೀವಿ ಅದು ಎಲ್ಲಾ ಕಡೆ ಸುತ್ತಾಡ್ಕೊಂಡು ತಿರ್ಗಾಡ್ಕೊಂಡು ವಾಪಸ್ ನಮ್ಗೆ ಬರತ್ತೆ. ಅದನ್ನೇ ಕರ್ಮ ಅಂತ ಹೇಳ್ತೀವಿ. ಅದಕ್ಕೆ ಯಾವತ್ತಿಗಾದ್ರೂ ಪ್ರಾಮಾಣಿಕರಾಗಿರೋದು ಒಳ್ಳೇದು ಅಲ್ವಾ? ಸೊ ಪ್ರೀತಿ ಇರಬಹುದು, ವಿಶ್ವಾಸ ಇರಬಹುದು, ಒಳ್ಳೆತನ ಇರ್ಬೋದು, ಸಹಾಯ ಇರ್ಬೋದು, ಒಂದು ಪಾಸಿಟಿವಿಟಿ ಇರ್ಬೋದು. ನೀವು ಏನ್ ರೇಡಿಯೇಟ್ ಮಾಡ್ತೀರಾ, ನೀವು ಏನ್ ಕೊಡ್ತೀರಾ, ಅದು ಎಲ್ಲಾ ಕಡೆ ಸುತ್ತಾಡ್ಕೊಂಡು ವಾಪಸ್ ನಿಮ್ಮ ಹತ್ರನೇ ಬರುತ್ತೆ. ಅದಕ್ಕೆ ಹೇಳ್ತಾರೆ, what you give it comes back to you. ಅದನ್ನೇ ಕರ್ಮ ಅಂತ ಹೇಳ್ತೀವಲ್ವಾ? ಏನೇ ಮಾಡುವಾಗ ಪ್ರಾಮಾಣಿಕರಾಗಿದ್ರೆ ಅದು ಯಾವತ್ತಿಗಾದ್ರೂ ನಮ್ಮನ್ನ ಕಾಯುತ್ತೆ ಅಂಡ್ ನಮಗೆ ವಾಪಸ್ ಅದೇ ಬರುತ್ತೆ. ಅದಕ್ಕೆ ಏನೇ ಕೆಲಸ ಮಾಡುವಾಗ ಸ್ವಲ್ಪ ಯೋಚಿಸಿ, ನೀವು ಏನೇ ನಿಮ್ಮಿಂದ ರೇಡಿಯೇಟ್ ಮಾಡ್ತೀರಾ, ಕೋಪ, ನೆಗೆಟಿವಿಟಿ ಅಥವಾ ಒಂದು ನಕಾರಾತ್ಮಕ ಭಾವನೆ, ನೀವು ಏನನ್ನ ರೇಡಿಯೇಟ್ ಮಾಡ್ತೀರಾ ಅದು ಸುತ್ತಾಡ್ಕೊಂಡು ವಾಪಸ್ ನಿಮ್ಗೆ ಬರುತ್ತೆ. ಹಾಗೆ ಅದಕ್ಕೆ ನೀವು ಏನನ್ನ ಕೊಡ್ತೀರಾ ಜಗತ್ತಿಗೆ ಸ್ವಲ್ಪ ಯೋಚಿಸಿ, ಹುಷಾರಾಗಿ ನಿರ್ಧಾರ ಮಾಡಿ. ಯಾಕೆ ಅಂದ್ರೆ ನೀವ್ ಏನ್ ಕೊಡ್ತೀರಾ ಜಗತ್ತಿಗೆ ಅದು ವಾಪಸ್ ನಿಮ್ ಹತ್ರನೇ ಬರುತ್ತೆ. ನೀವ್ ಹೋಗ್ತೀರಾ? ಕತೆ ಬಗ್ಗೆ ನಿಮ್ಗೇನ್ ಅನ್ಸ್ತು ಕಾಮೆಂಟ್ ಅಲ್ಲಿ ತಿಳಿಸಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಖುಷಿಯಾಗಿರಿ. Take care, stay happy, bye.